ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇರ್ಬೋದು, ಆಡು ಇವೆಲ್ಲ ಇದೆ, ಮೇಕೆ ಎಲ್ಲ ಇದೆಯಲ್ಲ, ಇವೆಲ್ಲವೂ ಸಪೋರ್ಟಿಂಗ್ ಅಷ್ಟೇ ಇದಕ್ಕೆ ಯೂಸ್ ಆಗುತ್ತೆ. ಅದೇ ಹಂದಿಗಳಿಗೆ ಇದೆಲ್ಲ ಯೂಸ್ ಆಗೋದಿಲ್ಲ, ಆಯ್ತಲ್ಲ. ಇವರು ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸ್ಮಾಲ್ ಅಮೌಂಟ್ ಉಳಿಸ್ಲಿಕ್ಕೆ ಹೋಗಿ ಎಲ್ಲವೂ ಸಮಸ್ಯೆ ಮಾಡ್ಕೊಂಡ್ರು. ಒಂದು ಎರಡನೇದಾಗಿ ಏನಾಗಿದೆ ನೋಡಿ, ಇದು ಹಳೇದು ಒನ್ ಇಯರ್ ಬ್ಯಾಕ್ ಹಾಕಿರೋದು ಬಾರ್ಬಡ್ ಇದು. ಇದು ನೋಡಿ ಒನ್ ಇಯರ್ ಆಗಿರೋದಕ್ಕೆ ಈ ಥರ ರಿಸಲ್ಟ್ ಬಂದಿದೆ. ಇದನ್ನ ನಾವು ಅರೌಂಡ್ ಒಂದು ಟೆನ್ ಟು ಟ್ವೆಲ್ ಇಯರ್ಸ್ ಆದಮೇಲೆ ಈ ರಿಸಲ್ಟ್ ಬರಬೇಕಿತ್ತು. ನೀವು ಅದೇ ಏಯ್ಟ್ ಫೀಟ್ ಸ್ಟೋನ್ ಹಾಕಿದ್ರೆ ಏನಾಗೋದು, ಯೂಶಲಿ ಒಬ್ಬ ವ್ಯಕ್ತಿ ಐದು ಅಡಿವರೆಗೂ ಹೈಟ್ ಹತ್ಬೋದು. ಏಯ್ಟ್ ಫೀಟ್ ಸ್ಟೋನ್ ಹಾಕಿದಾಗ ಏನಾಗುತ್ತೆ, ನಿಮಗೆ ಗ್ರೌಂಡ್ ಲೆವೆಲಿಂದ ಸಿಕ್ಸ್ ಫೀಟ್ ಬರುತ್ತೆ, ಇಂದ ಏಯ್ಟ್ ಯಾರೋ ಹತ್ಲಿಕ್ಕೆ ಆಗಲ್ಲ. ಹಂದಿ ಮಾಡಿರುವಂಥ ಕೆಲಸ ಇದು. ಸಸಿ ನೆಟ್ಟಿ ಬಹಳ ದಿನ ಆಗಿತ್ತು, ಆದ್ರೂ ಈ ಗ್ಯಾಪ್ಗಳಲ್ಲಿ ಬಂದು ಈ ಸಸಿನ ಹಾಳು ಮಾಡಿರೋಂಥದ್ದು. ಇದೇ ಎಕ್ಸಾಂಪಲ್ ನೋಡ್ಬೋದು ನೀವು. ಇವ್ರಿಗೂ ಹೇಳಿರುವಂಥದ್ದು ಯಾವುದು ನನ್ನ ಸ್ವಾರ್ಥದ್ದಲ್ಲ. ನಾನು ನಿಮಗೆ ಒಂದು ಒಂದಷ್ಟು ಮಾಹಿತಿ ಗೊತ್ತಿರಲಿ, ನೀವೇನಾದ್ರು ವರ್ಕ್ ಮಾಡಿಸುವಾಗ ನೀವು ಯಾರ ಹತ್ರ ವರ್ಕ್ ಮಾಡಿಸಿ ಆದಂಥ ನಿಮ್ಗೆ ಏನು ಬೇಕಾಗಿದೆ, ಗೇಜ್ ಏನು ಬೇಕಾಗಿದೆ, ಟೆನ್ ಗೇಜ್ ಏನು ಹೇಳಿದೆ, ಬಾರ್ಬಡ್ ವೇರ್ ಏನು ಹಾಕ್ಸ್ಬೇಕು, ಬೈಂಡಿಂಗ್ ವೇರ್ ಏನು ಹಾಕ್ಸ್ಬೇಕು ಅನ್ನೋದನ್ನೆಲ್ಲ ಎಲ್ಲವೂ ಮಾಹಿತಿ ಕೊಟ್ಟಿದ್ದೀನಿ. ಅದನ್ನು ನೀವು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇರೋಂಥ. ಸರ್ ನಮಸ್ಕಾರ, ನನ್ನ ಹೆಸರು ನವೀನ್ ಅಂತೇಳಿ, ನಿಸರ್ಗ ಏಜೆನ್ಸಿಯಿಂದ. ಇದು ನಾವು ಒಂದು ಎಂಟರಿಂದ ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ನಾವು ಆಲ್ ಓವರ್ ಒಂದು ಕರ್ನಾಟಕದಲ್ಲಿ ಒಂದು ನೂರು ನೂರೈವತ್ತು ವರ್ಕ್ ಮಾಡಿ ಕೊಟ್ಟಿದ್ದೀವಿ. ಈಗ ಇದು ಆ್ಯಕ್ಚುಲಿ ನಾವೇ ವರ್ಕ್ ಮಾಡಿರೋಂಥದ್ದು, ಬಟ್ ಮೆಟೀರಿಯಲ್ಲು ಕಸ್ಟಮೈಸು, ಅಂದರೆ ಅವರಿಗೆ ಪರ್ಚೇಸ್ ಮಾಡಿ ತೊಗೊಂಬಂದಿಟ್ಟಿದ್ರು. ನಾವು ವರ್ಕ್ ಮಾಡುವಾಗೆ ಹೇಳಿದ್ವಿ ಬಿಫೋರು, ನೋಡಿ ಸರ್ ಇದು ಮೆಟೀರಿಯಲ್ ಅಂತ ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ವಿ. ಬಟ್ ಇಲ್ಲ ಇದನ್ನೇ ವರ್ಕ್ ಮಾಡಿ ಕೊಡಿ ಅಂತ ಹೇಳಿದ್ರು. ಅವ್ರು ನಮ್ಗೆ ಬೇಕಾಗಿದ್ದವರು ಆಗಿದ್ದರಿಂದ ನಾವು ವರ್ಕ್ ಮಾಡಿ ಕೊಟ್ಟಿದ್ವಿ. ಇದು ನೋಡ್ಬೋದು ನೀವು, ಇದು ಟ್ವೆಲ್ ಗೇಜ್ ಇದೆ. ಯೂಶ್ವಲಿ ನಾವು ಯೂಸ್ ಮಾಡೋದು ಟೆನ್ ಗೇಜು, ಮತ್ತು ಇದು ತ್ರೀ ಪಾಯಿಂಟ್ ಫೈವ್ ಗೇಜ್ ಬರುತ್ತೆ ಇದು ಇಂಚಸ್ಸು, ಆಯಿತಾ. ಬಟ್ ನಾವು ಯೂಸ್ ಮಾಡೋದೆಲ್ಲ ತ್ರೀ ಇಂಚಸ್ಸು. ಕ ಮೆಟೀರಿಯಲ್ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎಲ್ಲವೂ ಚೆನ್ನಾಗಿರುತ್ತೆ ನಮ್ಮದು. ಇವರಿಗೆ ವರ್ಕ್ ಮಾಡುವಾಗ ಹೇಳಿದ್ವಿ, ಇದು ಕಂಫರ್ಟಬಲ್ ಇಲ್ಲ, ನಾವು ವರ್ಕ್ ಮಾಡೋದಿಲ್ಲ ಅಂತಲೇ ಹೇಳಿದ್ವಿ. ಬಟ್ ಅವ್ರು ನಮಗೆ ತುಂಬ ಬಲವಂತ ಮಾಡಿದ್ರಿಂದ ನಾವೇ ವರ್ಕ್ ಮಾಡಬೇಕಾಗಿತ್ತು. ಇವಾಗ ನೀವು ಇಲ್ಲಿ ನೋಡ್ಬೋದು, ಸಾಮಾನ್ಯವಾಗಿ ಇಲ್ಲೆಲ್ಲ ಯಾಕೆ ಇಷ್ಟೊಂದು ನಾವು ಬಾರ್ಬಡ್ ಯೂಸ್ ಮಾಡಿದ್ದೀವಿ ಅಂತಂದರೆ, ಇವಾಗೆಲ್ಲ ಹೊಸ್ದಾಗಿ ಯೂಸ್ ಮಾಡಿರೋದು, ಇದೆಲ್ಲ ಮುಳ್ಳಂದಿ ಬಂದಿರೋಂಥದ್ದು. ಇವ್ರು ಎಷ್ಟು ತೆಂಗಿನ ಸಸಿ ಹಾಕಿದ್ರು ಅಂತಂದ್ರೆ ಸಸಿಗಳನ್ನೆಲ್ಲ ತಿಂದ್ಬಿಟ್ಟಿದ್ವಿ. ಹಾಗಾಗಿ ಈಗ ಎಗೇನ್ ನಾವೇ ರೀವರ್ಕ್ ಮಾಡಿಕೊಡ್ತಾ ಇದ್ದೀವಿ. ಯಾಕಂದರೆ ಇದನ್ನು ನಾವು ವರ್ಕ್ ಮಾಡಿ ಕೊಟ್ಟಿದ್ವಿ ಇವ್ರಿಗೆ. ಎಗೇನ್ ನಮ್ಮ ಕಸ್ಟಮರು ನಾವು ಬಿಡಲಿಕ್ಕಾಗಲ್ಲ, ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ, ಅದನ್ನು ನಾವು ನಾವೇ ಬಗೆಹರಿಸ್ಬೇಕು ಅಂತ ಹೇಳಿ ನಾವೇ ಒಂದು ಪ್ಲ್ಯಾನ್ ಮಾಡಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಇನ್ನೂ ಒಂದು ಎಕ್ಸ್ಟ್ರಾ ಒಂದು ಲೈನ್ ಹಾಕ್ಕೊಡ್ತಾ ಇದ್ದೀವಿ ಇವ್ರಿಗೆ. ನೋಡ್ಬೋದು, ತೆಂಗಿನ ಸಸಿಗಳು ತುಂಬ ತಿಂದಿವೆ. ಏನಕ್ಕೆ ಅಂತಂದರೆ ಇದು three and half inch four inches ಮೇಲಿದೆ ಇದು. ಮತ್ತು ಗೇಜು ಅಷ್ಟೇ, ಇದು ಟ್ವೆಲ್ ಗೇಜ್ ಇದೆ. ನಾವು ಯೂಸ್ ಮಾಡೋಂಥದ್ದು ಎಲ್ಲವೂ ಟೆನ್ ಗೇಜ್ ಇರುತ್ತೆ. ಇದು ತ್ರೀ ಆ್ಯಂಡ್ ಹಾಫ್ ಗೇಜ್ ಇದೆ. ಇದು ಕ್ಲೈಂಟ್ಗೆ ಕಂಫರ್ಟಬಲ್ ಇಲ್ಲ. ಇವಾಗ ನಾವು ವರ್ಕ್ ಮಾಡಿ ಬರೀ ಇದೆ ಅಷ್ಟೇ. ಒನ್ ಇಯರ್ ಆಗಿರೋದಕ್ಕೆ ಈ ಥರ ರಿಸಲ್ಟ್ ಬಂದಿದೆ. ಇದನ್ನು ನಾವು ಅರೌಂಡ್ ಒಂದು ಟೆನ್ ಟು ಟ್ವೆಲ್ ಇಯರ್ಸ್ ಆದಮೇಲೆ ಈ ರಿಸಲ್ಟ್ ಬರಬೇಕಿತ್ತು. ಬಟ್ ಇವಾಗಲೇ ರಿಸಲ್ಟ್ ಬಂದುಬಿಟ್ಟಿದೆ ಅಂತ ಅಂದರೆ ಅದು ಅಂಥ ಕ್ವಾಲಿಟಿ ಇಲ್ಲ ಅನ್ನೋದಕ್ಕೆ ಇದೊಂದು ಫಾರ್ ಎಕ್ಸಾಂಪಲ್ ಒನ್ ಇಯರ್ಗೆ ಈ ಥರ ಬಂದಿದೆ. ಯಾಕೆ ಟೆನ್ ಗೇಜ್ ಹಾಕ್ಸ್ಬೇಕು ಅಂತ ಹೇಳಿದ್ದು ಅಂತ ಅಂದರೆ, ನಿಮಗೆ ಇದೇ ಟೆನ್ ಗೇಜ್ ಹಾಕ್ಸಿದ್ರೆ ಯಾವುದೇ ಹಂದಿಗಳು ಯಾವುದೇ ಥರ ಪ್ರಾಣಿಗಳು ಬರ್ತಾ ಇರಲಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇರ್ಬೋದು, ಆಡು ಇವೆಲ್ಲ ಇದೆ, ಮೇಕೆ ಎಲ್ಲ ಇದೆಯಲ್ಲ, ಇವೆಲ್ಲವೂ ಸಪೋರ್ಟಿಂಗ್ ಅಷ್ಟೇ ಇದಕ್ಕೆ ಯೂಸ್ ಆಗುತ್ತೆ. ಅದೇ ಹಂದಿಗಳಿಗೆ ಇದೆಲ್ಲ ಯೂಸ್ ಆಗೋದಿಲ್ಲ.
ಆಯ್ತಲ್ಲ. ಇವರು ಏನು ಮಾಡಿದ್ದಾರೆ ಅಂತಂದರೆ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸ್ಮಾಲ್ ಅಮೌಂಟ್ ಉಳಿಸ್ಲಿಕ್ಕೆ ಹೋಗಿ ಇಷ್ಟೆಲ್ಲವೂ ಸಮಸ್ಯೆ ಮಾಡಿಕೊಂಡ್ರು. ಒಂದು ಎರಡನೇದಾಗಿ ಏನಾಗಿದೆ ನೋಡಿ, ಇದು ಹಳೇದು ಒನ್ ಇಯರ್ ಬ್ಯಾಕ್ ಹಾಕಿರೋದು ಬಾರ್ಬಡ್ ವೈರ್. ಇದು ಇದು ನೋಡಿ ಬಾರ್ಬಡ್ ವೈರು ಈಗ ಹಾಕಿರೋದು, ರೀಸೆಂಟ್ಲಿ ಹಾಕಿರೋದು, ಇವತ್ತು ಹಾಕಿರೋಂಥದ್ದು ಇದು ಟಾಟಾ ಕಂಪ್ನಿದು, ಇವತ್ತು ಈಗ ಹಾಕಿರೋಂಥದ್ದು ಇದು ಬಾರ್ಬಡ್ ವೈರು. ನಾವು ಇದನ್ನು ಹಾಕಿರೋಂಥ ಉದ್ದೇಶ ಏನು ಅಂತಂದರೆ, ನಾವು ಇಲ್ಲಿಗೆ ಗ್ರೌಂಡ್ ಲೆವೆಲ್ಗೆ ಹಾಕೋಂಥದ್ದು ಇರಲಿಲ್ಲ, ಭೂಮಿ ಲೆವೆಲ್ಗೆ ಹಾಕೋಂಥದ್ದು ಇರಲಿಲ್ಲ. ಬಟ್ ಇದನ್ನ ಏನಕ್ಕೆ ಹಾಕಿದ್ದೀವಿ ಅಂತಂದರೆ, ಇವ್ರು ಹಾಕಿರುವಂಥ ಡೈಮಂಡ್ ಮೆಶು ಕ್ವಾಲಿಟಿ ಇರಲಿಲ್ಲ, ಅದೇ ಥರ ಗೇಜು ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಬಾರ್ಬ್ಡ್ ವೈರ್ನ ಸ್ವಲ್ಪ ಗ್ರೌಂಡ್ ಲೆವೆಲ್ಗೆ ಹಾಕಿದ್ದೀವಿ. ನೋಡ್ಬೋದು ನೀವು, ಇಲ್ಲಿ ಯಾವುದೇ ಥರದ ಹಂದಿಗಳು ಬರಲಿಕ್ಕೆ ಚಾನ್ಸಸ್ಸೇ ಇಲ್ಲ ಇಲ್ಲಿ, ಆ ಥರ ಮಾಡಿದ್ದೀವಿ ಇಲ್ಲಿ. ಬಟ್ ಬಿಫೋರ್ ಇದ್ದಾಗ ಇಲ್ಲಿ ಹಾಕಿದ್ದು ಇದು ಮೇಲ್ಗಡೆ ಬರ್ತಾ ಇತ್ತು, ಇದು ಇದು ಕ್ವಾಲಿಟಿ ಇಲ್ಲದೆ ಇರೋದ ಪರ್ಪಸ್ಗೋಸ್ಕರ. ಇವತ್ತು ಕಸ್ಟಮರ್ಗೆ ಗೊತ್ತಾಗಿದೆ ಹೇಗಾಗಿದೆ ಇದು ಪರಿಸ್ಥಿತಿ ಏನಾಗಿದೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇದೆ. ನಾವು ಲಾಸ್ಟ್ ಇಯರ್ ಏನು ಅವ್ರ ಗೈಡೆನ್ಸ್ ಮಾಡಿದ್ವಿ, ಏನು ಅವ್ರಿಗೆ ಸಜೆಷನ್ ಕೊಟ್ಟಿದ್ವಿ, ಅದು ಎಲ್ಲವೂ ಇವತ್ತು ಗೊತ್ತಾಗಿದೆ ಅವ್ರಿಗೆ. ಸರ್, ನಮಗೆ ನೀವು ನಮಗೆ ಕೆಲಸ ಕೊಡಬೇಕು ಅನ್ನೋದು ಉದ್ದೇಶ ಇಲ್ಲ. ಎಲ್ಲೇ ಕೆಲಸ ಮಾಡಿಸಿ, ಯಾರದ್ರಾರು ಕೆಲಸ ಮಾಡಿಸಿ, ಬಟ್ ಅದಕ್ಕೆ ಆದಂಥ ಒಂದು ಕ್ವಾಲಿಟಿ ಕ್ವಾಂಟಿಟಿ ಇರುತ್ತೆ, ಅದನ್ನು ನೋಡಿ ನೀವು ಕೆಲಸ ಮಾಡಿಸಿ, ಅಥವಾ ಗೊತ್ತಿರೋರನ್ನ ವಿಚಾರಿಸಿ. ನೋಡಿ, ಇದು ಒಂದೇ ವರ್ಷಕ್ಕೆ ಈ ಥರ ಹಾಳಾಗಿದೆ. ಇನ್ನು ಹತ್ತು ವರ್ಷಕ್ಕೆ ಹೋದರೆ, ಇನ್ನು ಹನ್ನೆರಡು ವರ್ಷಕ್ಕೆ ಹೋದರೆ ಇನ್ನೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ಬೋದು ಇವರು. ಅವತ್ತೊಂದು ದಿನ ಬರೀ ಐವತ್ತು ಸಾವಿರ ರೂಪಾಯಿ, ಇವರು ಲಕ್ಷಾಂತರ ರೂಪಾಯಿ ಒಂದು ನಾಲ್ಕೈದು ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ ಇದು. ಆದರೆ ಅವರು ಅವತ್ತೇ ಒಂದು ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಇನ್ವೆಸ್ಟ್ ಮಾಡಿದರೆ ಇನ್ನೂ ಒಂದು ಒಳ್ಳೆ ಕ್ವಾಲಿಟಿ ಅಂತ ಮೆಶ್ ಬರೋವಂಥದ್ದು, ಬಾರ್ಬಡ್ ವೈರ್ ಬರೋವಂಥದ್ದು, ವರ್ಕ್ ಮಾಡೋಂಥದ್ದು, ಸಫಿಷಿಯೆಂಟ್ ಆಗೋದು. ಮತ್ತು ಮೋರ್ ಓವರ್ ಇದು ಏನಾಗಿದೆ ಅಂತಂದರೆ ಫೈವ್ ಫೀಟ್ ಮೇ ಸ್ಟೋನ್ ಹಾಕಿದ್ದಾರೆ ಇವರು. ನೀವು ಅದೇ ಏಯ್ಟ್ ಫೀಟ್ ಸ್ಟೋನ್ ಹಾಕಿದರೆ ಏನಾಗೋದು, ಯೂಶ್ವಲಿ ಒಬ್ಬ ವ್ಯಕ್ತಿ ಐದು ಅಡಿವರೆಗೂ ಹೈಟ್ ಹತ್ಬೋದು. ಏಯ್ಟ್ ಫೀಟು ಸ್ಟೋನ್ ಹಾಕಿದಾಗ ಏನಾಗುತ್ತೆ ನಿಮಗೆ, ಗ್ರೌಂಡ್ ಲೆವೆಲಿಂದ ಸಿಕ್ಸ್ ಫೀಟ್ ಬರುತ್ತೆ. ಆ ಸಿಕ್ಸ್ ಫೀಟ್ ಅಂದರೆ ಆರು ಅಡಿ ಹೈಟು, ಗ್ರೌಂಡ್ ಲೆವೆಲಿಂದ ಆರು ಅಡಿ ಬಂತು ಅಂದರೆ ಆರು ಅಡಿಯಿಂದ ಏಯ್ಟ್ ಆರು ಹತ್ತಲಿಕ್ಕೆ ಆಗಲ್ಲ. ಹಾಗಾಗಿ ನೀವು ಯಾರೇ ಯೂಸ್ ಮಾಡಿದ್ರು ಎಂಟು ಅಡಿ ಪೋಲ್ ಯೂಸ್ ಮಾಡಿ, ಆರು ಅಡಿ ಮೆಶ್ ಯೂಸ್ ಮಾಡಿ, ಒಂದು ಮೂರರಿಂದ ನಾಲ್ಕು ರೋಲ್ ಬಾರ್ಬಡ್ ವೈರ್ ಯೂಸ್ ಮಾಡಿ. ಅದಕ್ಕೆ ಆದಂಥ ಕ್ವಾಂಟಿಟಿ ಕ್ವಾಲಿಟಿ ಇರುತ್ತೆ. ಅದನ್ನು ನಿಮ್ಗೆ ಗೊತ್ತಿರೋರ ಹತ್ರ ವಿಚಾರಿಸಿ ಒಳ್ಳೆ ಕ್ವಾಲಿಟಿ ಯೂಸ್ ಯೂಸ್ ಮಾಡಿ. ತುಂಬ ಏನು ಮಾರ್ಜಿನ್ ಏನು ಕಡಿಮೆ ಆಗಲ್ಲ ನಿಮಗೆ, ಲಕ್ಷಾಂತರ ರೂಪಾಯಿ ಏನು ಕಡಿಮೆ ಆಗೋದಿಲ್ಲ ಅಲ್ಲಿ. ನೀವು ಇದನ್ನು ಹಾಕ್ಸೋದಕ್ಕೆ, ಟೆನ್ ಗೇಜ್ ಹಾಕ್ಸೋದಕ್ಕೆ ತುಂಬ ಏನು ಕಡಿಮೆ ಆಗೋದಿಲ್ಲ, ಸ್ಮಾಲ್ ಅಮೌಂಟ್ ಕಡಿಮೆ ಆಗುತ್ತೆ. ಆ ಸ್ಮಾಲ್ ಅಮೌಂಟ್ ಉಳ್ಸೋಕೆ ಹೋದರೆ ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗ್ತವೆ, ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಉದಾಹರಣೆಗೆ ನೋಡ್ಬೋದು, ಇದು ಇದು ಹಂದಿ ಮಾಡಿರುವಂಥ ಕೆಲಸ. ಇದು ಸಸಿ ನೆಟ್ಟಿ ಬಹಳ ದಿನ ಆಗಿತ್ತು, ಆದ್ರೂ ಈ ಗ್ಯಾಪ್ಗಳಲ್ಲಿ ಬಂದು ಈ ಸಸಿನ ಹಾಳು ಮಾಡಿರೋಂಥದ್ದು ಇದು. ಇದೇ ಎಕ್ಸಾಂಪಲ್ ನೋಡ್ಬೋದು ನೀವು. ಇದು ಡ್ರಿಪ್ ಇಟ್ಟಿದ್ದಾರೆ, ಎಲ್ಲವೂ ಸಸಿ ಚೆನ್ನಾಗೇ ಬರ್ತಾಯಿತ್ತು ಇದು. ಬಟ್ ಹಂದಿ ಮಾಡಿರೋಂಥ ಕೆಲಸ. ಈ ಥರ ಸಸಿಗಳು ತುಂಬ ಹಾಳಾಗಿದೆ ಈ ಜಾಗದಲ್ಲಿ. ಅದಕ್ಕೆ ಹೇಳೋವಂಥದ್ದು, ಕೆಲಸ ಮಾಡಿಸುವಾಗ ಒಂದು ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿ ಅನ್ನೋದು. ಇವ್ರಿಗೂ ಹೇಳಿರುವಂಥದ್ದು ಯಾವುದು ನನ್ನ ಸ್ವಾರ್ಥದ್ದಲ್ಲ. ನಾನು ನಿಮಗೆ ಒಂದು ಒಂದಷ್ಟು ಮಾಹಿತಿ ಗೊತ್ತಿರಲಿ. ನೀವೇನಾದ್ರು ವರ್ಕ್ ಮಾಡಿಸುವಾಗ ನೀವು ಯಾರ ಹತ್ರ ಆದ್ರೂ ವರ್ಕ್ ಮಾಡಿಸಿ, ನಿಮ್ಮದೇ ಆದಂಥ ನಿಮ್ಗೆ ಏನು ಬೇಕಾಗಿದೆ, ಗೇಜ್ ಏನು ಬೇಕಾಗಿದೆ, ಮತ್ತು ಟೆನ್ ಗೇಜ್ ಏನು ಹೇಳಿದೆ, ಬಾರ್ಬಡ್ ವೈರ್ ಏನು ಹಾಕ್ಸ್ಬೇಕು, ಬೈಂಡಿಂಗ್ ವೇರ್ ಏನು ಹಾಕ್ಸ್ಬೇಕು ಅನ್ನೋದನ್ನೆಲ್ಲ ಎಲ್ಲವೂ ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಅದನ್ನು ನೀವು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇರೋಂಥದ್ದು. ಇದೇ ಚಾನಲಲ್ಲಿ ನಂದು ಮುಂದಿನ ದಿನಗಳಲ್ಲಿ ನನ್ನದೇ ಆದಂಥ ಒಂದು ಪ್ರಮೋಷನ್ ವೀಡಿಯೋ ಬರ್ತಾಯಿದೆ. ಅದು ಒಂದು ಎಕರೆ ಇರ್ಬೋದು, ಹತ್ತು ಎಕರೆ ಇರ್ಬೋದು. ಅವರ ಕನಸುಗಳನ್ನು ನನಸು ಮಾಡಿಕೊಳ್ಳುವಂಥ ಒಂದು ಒಳ್ಳೆ ಅವಕಾಶ ಬರ್ತಾಯಿದೆ. ನಮಸ್ಕಾರ.